ಓ ದೇವ ದೇವ ದೇವಾನ ಕೈ ಮುಗಿವೆ, ನಮ್ಮನು ಕಾಯುವ ಸೈನ್ಯದ ಕಡೆಗೆ.
ನಮ್ಮ ನೆಮ್ಮದಿಯ ಜೀವನಕ್ಕೆ ಕಾರಣರಾದ ವೀರ ಯೋಧರ ಬದುಕು ಹೇಗಿರುತ್ತೆ ಗೊತ್ತೇ? ಮಳೆ, ಚಳಿ, ಬಿಸಿಲೆನ್ನದೇ ಗಡಿ ಕಾಯುವ ಸೈನಿಕರ ನಿತ್ಯದ ಸವಾಲುಗಳೇನು ತಿಳಿದಿದೆಯಾ? ನಮ್ಮೂರಲ್ಲೇ ಅಂದರೆ ಪುತ್ತೂರಿನವರೇ ಆದಂತಹ ಸೈನಿಕರ ಜೀವನಗಾಥೆಗಳನ್ನ ರೇಡಿಯೋ Panchajanya ದಲ್ಲಿ ಆಲಿಸುವ ಸುವರ್ಣ ಅವಕಾಶ. ದೇಶರಕ್ಷಣೆ ನಮ್ಮ ಹೊಣೆ ಪ್ರೇರಣಾದಾಯಕ ಸರಣಿ ಕಾರ್ಯಕ್ರಮ.
ರಾತ್ರಿ ಹಗಲಿನ ಸೆಣಸಾಟ, ನಮ್ಮಯ ರಕ್ಷಣೆ ಹಠ, ಭಯವೇ ಮರೆತಿರುವ ಆಟ, ಹೆಮ್ಮೆಯ ನಮ್ಮ ಸೈನಿಕ.
ಇದೀಗ ದೇಶರಕ್ಷಣೆ ನಮ್ಮ ಹೊಣೆ 78ನೆಯ ಈ ದಿನದ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ಎಲ್ಯಣ್ಣ ಮೂಲ್ಯ ಅವರಿಂದ ಸೇನಾ ಅನುಭವಗಳ ಮಾತುಕತೆಗಳು ಪ್ರಸಾರಗೊಳ್ಳಲಿವೆ. ಶ್ರೀಯುತರನ್ನ ಸಂದರ್ಶಿಸುವವರು ಹರಿಪ್ರಸಾದ್. ಈ ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ಶಂಕರ್ ಶರ್ಮಾ.
Panchajanya ದ ಕೇಳುಗ ಮಿತ್ರರೆಲ್ಲರಿಗೂ ಕೂಡ ದೇಶರಕ್ಷಣೆ ನಮ್ಮ ಹೊಣೆ ನಿವೃತ್ತ ಯೋಧರ ಸರಣಿ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್ ಈಶ್ವರಮಂಗಲ. ಇವತ್ತು ನಮ್ಮೊಂದಿಗಿದ್ದಾರೆ ಎಲ್ಯಣ್ಣ ಮೂಲ್ಯ ಪಿ. ಇವರು ಸುಮಾರು 20 ವರ್ಷಗಳ ಕಾಲ ಭೂಸೇನೆಯಲ್ಲಿ ತಾಯಿ ಭಾರತೀಯ ಸೇವೆಯನ್ನು ಮಾಡ್ತಾ ತಮ್ಮ ಕಾರ್ಯವನ್ನು ನಿರ್ವಹಿಸಿದವರು. ಆ ಸಂದರ್ಭದ ಅವರ ಜೀವನಾನುಭವಗಳು, ಸೇನೆಯ ಅನುಭವ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ ನಮಸ್ತೆ. ಹಾಂ, ಚೆನ್ನಾಗಿದ್ದೇನೆ, ಆರೋಗ್ಯ.
ಸರ್, ಸುಮಾರು 20 ವರ್ಷಗಳ ಕಾಲ ತಾವು ತಾಯಿ ಭಾರತೀಯ ಸೇವೆಯನ್ನು ಮಾಡಿದ್ದೀರಿ, ನಮ್ಮ ಸೇನೆಯಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡಿದ್ದೀರಿ.
ಹೌದು,
ಏನು ಅನಿಸ್ತಾ ಇದೆ ನಿಮಗೆ?
ಸೇನೆಯಲ್ಲಿ 20 ವರ್ಷ ಸಿಗ್ನಲ್ ಕೋರಲ್ಲಿ ಕೆಲಸ ಮಾಡಿದ್ದೇನೆ. ಅಂದರೆ 1980ರಲ್ಲಿ ನಾನು ಜಾಯಿನ್ ಆದ್ದು.
ಹೌದು.
2000 ಸೆಪ್ಟೆಂಬರ್ನಲ್ಲಿ ನಾನು 20 ವರ್ಷ ಸೇವೆ ಮಾಡಿ ವಾಲಂಟಿಯರ್ ರಿಟೈರ್ಮೆಂಟ್ ಆದ್ದು.
ಹಾಂ ಹಾಂ ಹಾಂ, ಸಂತೋಷ ಇದೆ.
ಹೌದು, ಹಾಂ, ಆರಾಮ, ಸಂತೋಷದಲ್ಲಿದ್ದೇನೆ.
ಹಾಂ ಹಾಂ ಸರ್, ಮೊದಲಿಗೆ ನಿಮಗೆ ಸೇನೆಗೆ ಸೇರಬೇಕು ಅಂತ ಯಾಕೆ ಅನಿಸಿತು? ನಿಮ್ಮ ಬಾಲ್ಯದ ಜೀವನದ ಬಗ್ಗೆ ಎಲ್ಲ ನಾವು ಮಾತಾಡೋದಾದರೆ, ಬಾಲ್ಯ ಹೇಗಿತ್ತು, ಮನೆ ಮತ್ತು ವಿದ್ಯಾಭ್ಯಾಸ, ಇದರ ಬಗ್ಗೆ ನಮಗೆ ಸ್ವಲ್ಪ ತಿಳಿಸಿಕೊಡೋದಾದರೆ.
ಹ್ಞೂ ಹ್ಞೂ ಅಂದರೆ ನಾನು ವಿದ್ಯಾಭ್ಯಾಸ ಮಾಡಿದ್ದು ಬೆಳ್ಳಾರಿಯಲ್ಲಿ, PUCವರೆಗೆ ಮಾಡಿದ್ದೇನೆ ಬೆಳ್ಳಾರಿಯಲ್ಲಿ.
ಹಾಂ ಹಾಂ ಹಾಂ, ಬೆಳ್ಳಾರೆ.
ಆಗ ಭಾಳ ಕಷ್ಟ ಜೀವನ.
ಹಾಂ ಹಾಂ ಹಾಂ,
ಅಂದರೆ ತಂದೆ ತಾಯಿ ಕೂಲಿ ಕೆಲಸ ಮಾಡ್ತಾಯಿದ್ದರು.
ಓಹೋ ಹೋ,
ಕಲೀಲಿಕ್ಕೆ ಇದು ಎಜುಕೇಷನ್ PUC ಆಗುವಾಗಲೇ ಅವರು ಹೇಳಿದರು ಸಾಕು ಅಂತ ಹೇಳಿ.
ಹಾಂ ಹಾಂ ಹಾಂ,
ಡಿಗ್ರಿಯಲ್ಲಿ ಮಾಡದಿದ್ದರೆ ಒಂದು ಸುಳ್ಯಕ್ಕೆ ಹೋಗಬೇಕು, ಇಲ್ಲದ್ರೆ ಪುತ್ತೂರಿಗೆ ಬರಬೇಕು.
ಹೌದು.
ಆಗ ಹಣದ ಸಮಸ್ಯೆ ಇರುವುದ ಕಾರಣ ನಾನು PUCವರೆಗೆ ಮಾಡಿ, ಬೆಳ್ಳಾರಿಯಲ್ಲಿ PUC ಮಾಡಿ ಮತ್ತೊಂದು 2 ವರ್ಷ ಟೆಂಪ್ರರಿಯಾಗಿ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದೆ.
ಹಾಂ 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 ಹಾಂ, ಓಹೋ ಹೋ, ಹಾಂ ಹಾಂ ಹಾಂ,
ಪೋಸ್ಟ್ನಲ್ಲಿ ಕೆಲಸ ಮಾಡ್ತಿದ್ದೆ.
ಆಗ ನನಗೊಂದು ಪೇಪರ್ ಓದುವಂಥ ಒಂದು ಹುಚ್ಚು ಅಭ್ಯಾಸ, ಉದಯವಾಣಿ ಓದ್ತಾ ಇದ್ದೆ, ಡೈಲಿ ಪೇಪರ್ ಓದುವಂಥ ಒಂದು ಇದು.
ಆ ಆ ಹಾಂ ಹಾಂ ಆ ಹಾಂ ಹಾಂ ಆ
ಆಗ ಒಂದು ದಿವಸ ಪೋಸ್ಟ್ ಆಫೀಸ್ನಲ್ಲಿ ಇರುವಾಗಲೇ ಉದಯವಾಣಿಯಲ್ಲಿ ಪ್ರಿಂಟ್ ಆಗಿತ್ತು, ಸುಳ್ಯ ಪ್ರವಾಸಿ ಮಂದಿರದಲ್ಲಿ ಆರ್ಮಿಗೆ ಜನ ತೆಗೀತಾರೆ ಅಂತ.
ಆ ಓಹೋ ಹೋ ಹೋ.
ಹಾಗೆ ಅದು ಅಂದರೆ ಅಲ್ಲಿರುವಾಗಲೇ ನಾನು ಸಂಜೆ ಅಲ್ಲಿಂದ ಸುಳ್ಯ ಪ್ರವಾಸಿ ಮಂದಿರಕ್ಕೆ ಹೋದೆ.
ಆ ಹಾಂ ಹಾಂ.
ಅಲ್ಲಿ ನಾನು ಹೋದ ಸೆಲೆಕ್ಟ್ ಆದೆ.
ಓಹೋ, ನೀವು ಬಾಲ್ಯದಲ್ಲಿ ಸ್ಪೋರ್ಟ್ಸಲ್ಲಿ ಅಥವಾ
ಹಾಂ, ಸ್ಪೋರ್ಟ್ಸ್ ಇದರಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಇಲ್ಲ ಇಲ್ಲ, ಏನು ಮಾಡಿ.
NCCಯಲ್ಲಿ ಸಹ ತೊಡಗಿಸಿಕೊಳ್ಳಿ. ನೇರವಾಗಿ ಸುಳ್ಯದ ಪೇಪರ್ನಲ್ಲಿ ನೋಡಿ ಸೆಲೆಕ್ಷನ್ ಇದಕ್ಕೆ ಹೋಗಿರುವ.
ಹೌದು, ಸೆಲೆಕ್ಷನ್ಗೆ ಹೋದ್ದು.
ಆ
ಅಲ್ಲಿ ಫಿಸಿಕಲ್ ಟೆಸ್ಟ್ ಮತ್ತು ಫಿಸಿಕಲ್ ಅಂದರೆ ರನ್ನಿಂಗ್ ಏನೂ ಇರಲಿಲ್ಲ, ಕೇವಲ ನಮ್ಮ ಮಾರ್ಕ್ ಶೀಟ್ ಇದು ನೋಡಿದ್ದಾರೆ, SLCದು, ಮತ್ತು ಮೆಡಿಕಲ್ ಟೆಸ್ಟ್, ಹೈಟ್ ವೆಯ್ಟ್ ಚೆಸ್ಟ್ ಅದು ಚೆಕ್ ಮಾಡಿದರು.
ಆ ಹಾಂ ಹಾಂ ಆ ಆ ಓಹೋ ಹೋ. ಆ ಹಾಂ ಹಾಂ. ಓ
ಅಲ್ಲಿ ಸೆಲೆಕ್ಟಾಗಿ ಮಂಗಳೂರಿಗೆ ಹೋಗಿ ಮತ್ತು ಜಬಲ್ಪುರಕ್ಕೆ
ಓಹೋ ಹೋ. ಓಹೋ ಹೋ.
ಜಾಯ್ನ್ ಆದೆ.
ಮಂಗಳೂರಿಗೆ ನೀವು ನಂತರದ ಕಾರ್ಯಕ್ಕೆ ಹೋಗಿರುವಂತಹದ್ದು.
ಅಲ್ಲ, ಮಂಗಳೂರಿಗೆ ಬಸ್ಸಲ್ಲಿ ಹೋಗಿ ಅಲ್ಲಿಂದ ಟ್ರೈನಲ್ಲಿ.
ಹಾಂ, ಹೌದು. ನಿಮ್ಮದು ಸೆಲೆಕ್ಷನ್ ಆದ ನಂತರ ಸರ್, ಟ್ರೈನಿಂಗಿನ ಅವಧಿ ಮೂಲತಃ ಒಂದು ಹಳ್ಳಿಯಿಂದ ಹೊರಗೆ ಹೋಗಿರುವಂಥ, ಇದಕ್ಕಿಂತ ಮುಂಚೆ ಹೊರಗೆ ಹೋಗಿದ್ರಾ ಅಥವಾ ಆ ಟ್ರೈನಿಂಗಿಗೆ ಹೋಗುವಂತಹ ಅನುಭವಗಳು ಹೇಗಿತ್ತು?
ಹ್ಞೂ ಹೌದು. ಹ್ಞೂ ಟ್ರೈನಿಗೆ ಹೋಗುವಂದರೆ ನಾವು ಟ್ರೈನ್ ನೋಡಿದ್ದೇ ಅದೇ ಫಸ್ಟ್.
ಆ ಹಾಂ ಹಾಂ ಆ ಹಾಂ ಹಾಂ.
ಟ್ರೈನಲ್ಲಿ ಕೂತವಲ್ಲ ನಾನು. ಅಲ್ಲ, ಮಂಗಳೂರಿಂದ ಜಬಲ್ಪುರಕ್ಕೆ ಹೋಗುವಾಗ ಜಬಲ್ಪುರ ಟ್ರೈನಿಂಗ್ ಇತ್ತು ಅದು.
ಜಬಲ್ಪುರಲ್ಲಿ ಟ್ರೈನಿಂಗ್ ಇದ್ದದ್ದು ನಿಮಗೆ? ಓಹೋ ಹೋ.
ಅದು 6 ಮಂತ್ ಬೇಸಿಕ್ ಟ್ರೈನಿಂಗ್ ಅಂತ, ವೆಪನ್ಸ್ ಟ್ರೈನಿಂಗ್, ಫಿಸಿಕಲ್ ಅದೆಲ್ಲ ಉಂಟು, PT ಎಲ್ಲ ಉಂಟು.
ಆ ಹಾಂ ಹಾಂ. ಓ ಓಹೋ. ಆ ಹೌದು
ಅದೆಲ್ಲ ಒಂದು 6 ತಿಂಗಳಾದ ನಂತರ ಮತ್ತು ಟೆಕ್ನಿಕಲ್ ಟ್ರೈನಿಂಗ್ ಅಂತ 40 TRನಲ್ಲಿ ಅಲ್ಲೇ ಜಬಲ್ಪುರದಲ್ಲಿ ಅದೊಂದು 6 ತಿಂಗಳು ಮಾಡಿ ಅಲ್ಲಿಂದ ಮತ್ತೆ ನಾವು ಪಾಸ್ಔಟ್ ಆಗಿ ಬೇರೆ ಯೂನಿಟಿಗೆ ಹೋಗೋದು.
ಹೌದು. ಆ ಹಾಂ ಆ ಹಾಂ ಹಾಂ. ಓಹೋ. ಈ ಟ್ರೈನಿಂಗಿಗೆ ಹೋಗುವ ಅನುಭವಗಳ ಬಗ್ಗೆ ಸ್ವಲ್ಪ ನಮಗೆ ತಿಳಿಸುವುದಾದರೆ ಸರ್, ಈ ಟ್ರೈನ್ ಮನೆ ಬಿಟ್ಟು ಹೋಗುವಂತಹದ್ದು ಅಭ್ಯಾಸ ಇತ್ತಾ?
ಹಾಂ, ಹೌದೌದೌದು. ನಮ್ಮ ಆ ಟೈಮ್ನಲ್ಲಿ 1980ರಲ್ಲಿ ಟ್ರೈನಿಂಗ್ ಮಾಡುವಾಗ ಅಂದರೆ ನಮಗೆ ನೋಡಿ ಆಗ ನಮ್ಮ ಫೋನೆಲ್ಲ ಇರಲಿಲ್ಲ, ಮೊಬೈಲ್ ಆಗಲಿ ಮನೆಯಲ್ಲಿ ಫೋನ್ ಇರಲಿಲ್ಲ.
ಹೌದು ಹೌದು
ಆಗ ಭಾಳ ಕಷ್ಟ ಸಮಯ.
ಹೌದು
ಆಗ ನಾವು ಕೇವಲ ಒಂದು ಲೆಟ್ರ್ ಮಾತ್ರ ಬರೆದು ಅದು ವಾರಕ್ಕೊಮ್ಮೆ ಅದರ ರಿಪ್ಲೈ ಬರ್ತಿತ್ತು ಅಷ್ಟೇ.
ಹೌದು ಹೌದು.
3 ದಿವಸ ಮೇಲೆ ಹೋಗಲಿಕ್ಕೆ, 3 ದಿವಸ ಬರಲಿಕ್ಕೆ.
ಆ
ಹಾಗೆ ಅದು ಮನೆಯ ಸ್ಥಿತಿಗತಿ ನಮಗೆ ಸಿಗುತ್ತಿರಲಿಲ್ಲ.
ಹಾಂ ಆ ಹಾಂ ಹಾಂ
ಆದ ಕಾರಣ ಟ್ರೈನಲ್ಲಿ ಭಾಳ ಟೆನ್ಷನ್ನಲ್ಲಿ ಇರ್ತೀವಿ.
ಆ ಹಾಂ.
ಹಾಂ
ನಿಮ್ಮ ಟ್ರೈನಿಂಗಿನ ಒಂದು ದಿನದ ರೊಟೀನ್ ಹೇಗೆ ಇರ್ತದೆ ನಮಗೆ ತಿಳಿಸಿಕೊಡ್ಬೋದಾ? ಅಂದರೆ ಅಲ್ಲಿ ಒಂದು ಟ್ರೈನಿಂಗಿಗೆ ಹೋಗಿ ಜಾಯಿನ್ ಆದ ಮೇಲೆ ಅವತ್ತು ಬೆಳಿಗ್ಗೆಯಿಂದ ರಾತ್ರಿ ಮಲಗುವವರೆಗಿನ ಜೀವನದ ಶೈಲಿ ಹೇಗಿರುತ್ತದೆ?
ಹಾಂ ಹಾಂ. ಅಂದರೆ ಬೆಳಿಗ್ಗೆ ಬೇಗ ಏಳಬೇಕಾಗ್ತದೆ.
ಬೆಳಿಗ್ಗೆ ಅಂದರೆ ಎಷ್ಟು?
ಬೆಳಿಗ್ಗೆ ಅಂದರೆ ಒಂದು 5 ಗಂಟೆಗೆ ಏಳಬೇಕಾಗ್ತದೆ.
5 ಗಂಟೆಗೆ ಏಳಬೇಕು.
ಹಾಂ, ಎದ್ದ ನಂತರ ನಾವು ರೆಡಿಯಾಗಿ ಮತ್ತು 5:30 ಆಗುವಾಗ ಗ್ರೌಂಡಿಗೆ ಹೋಗಬೇಕಾಗ್ತದೆ.
ಹಾಂ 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 ಹಾಂ.
PT attend ಮಾಡಬೇಕು. ಅದ ನಂತರ ಆ ಪೀರಿಯಡ್ ಆದ ನಂತರ PTಯಲ್ಲಿ ರನ್ನಿಂಗ್ ಇರ್ತದೆ, ಲಾಂಗ್ ಜಂಪು ಮತ್ತು ಈ ವರ್ಟಿಕಲ್ ರೋಪ್ ಅಂತೆಲ್ಲ ಇರುತ್ತೆ, ಅದನ್ನು ಹತ್ತುವಂಥದ್ದು ಅದೆಲ್ಲ ಉಂಟು.
PTಯಲ್ಲಿ ಏನೆಲ್ಲ ಇರ್ತವೆ ಸರ್? ಹಾಂ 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 ಹಾಂ. ಓಹೋ. ಹಾಂ ಹಾಂ
ಅದು ಆದ ನಂತರ ಮತ್ತೆ ವೆಪನ್ಸ್ ಟ್ರೈನಿಂಗೆಲ್ಲ ಉಂಟು, ಅದು ಬೇರೆ ಬೇರೆ ಸಬ್ಜೆಕ್ಟ್.
ಹಾಂ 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 ಹಾಂ
ಅದರ ನಂತರ ಎಜುಕೇಷನ್ ಪೀರಿಯಡ್ ಅಂತ ಇರ್ತದೆ, ಅದಕ್ಕೆ ಹೋಗಬೇಕು.
ಓಹೋ ಹೋ ಹಾಂ ಓಹೋ ಹಾಂ
ಡ್ರಿಲ್ ಪೀರಿಯಡ್ ಅಂತ ಇರ್ತದೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲ ಸಾಧಾರಣ ಮಧ್ಯಾಹ್ನ ಒಂದು 12:30 1 ಗಂಟೆವರೆಗೆ ಇದು ಮುಗೀತೆ.
ಹಾಂ ಹಾಂ ಹಾಂ
ಮತ್ತು ಅದರ ನಂತರ ನಮ್ಮ ಬ್ಯಾರಕ್ಕಿಗೆ ಬಂದು ಮತ್ತೆ ಸ್ವಲ್ಪ ರೆಸ್ಟ್, ಒಂದು ಅರ್ಧ ಗಂಟೆ 1 ಗಂಟೆ ರೆಸ್ಟ್, ಊಟ ಮಾಡಿದ ನಂತರ ವಾಪಸ್ಸು ಗೇಮ್ ಪೀರಿಯಡ್ ಅಂತ ಇರ್ತದೆ, ಅದಕ್ಕೆ ಹೋಗಬೇಕು.
ಓಹೋ ಹಾಂ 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 ಓಹ್ ಹಾಗೆ ರಾತ್ರಿ
ಹಾಗೆ ರಾತ್ರಿ ಸಾಧಾರಣ ಮಲಗುವಾಗ ಸಾಧಾರಣ ಒಂದು 11 ಗಂಟೆ ಆಗ್ಬೋದು.
11 ಗಂಟೆ, 11 ಗಂಟೆಗೆ ಮಲಗಿ ಬೆಳಿಗ್ಗೆ 5 ಗಂಟೆ ಆಗುವಾಗ ಏಳಬೇಕು.
ಹೌದು, 5 ಗಂಟೆಗೆ ಏಳಬೇಕು. ಹೌದು ಹೌದು.
ಓಹೋ ಹೋ.
ನಿದ್ರೆಗೆಲ್ಲ ಭಾಳ ಕಷ್ಟ.
ಈ ಅನುಭವ ಊರಲ್ಲಿರುವಾಗ ಇತ್ತ, ಅಲ್ಲಿ ಹೋಗಿ?
ಇಲ್ಲಪ್ಪ, ಇಲ್ಲ ಇಲ್ಲ. ಅಲ್ಲಿ ಹೋದ ನಂತರ ಅಂದರೆ ನಾನು ಫಿಸಿಕಲೆಲ್ಲ ಫಿಟ್ ಆಗಿದ್ದೆ, ಆದ ಕಾರಣ ನನಗೆ ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ.
ಹಾಂ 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 6 ತಿಂಗಳು ಈ ಬೇಸಿಕ್ ಟ್ರೈನಿಂಗ್, ನಂತರ ನಿಮ್ಮನ್ನು ಸಿಗ್ನಲ್ಸ್ ರೆಜಿಮೆಂಟಿಗೆ ಹಾಕ್ತಾರೆ, ಸಿಗ್ನಲ್ಸಿನ ಡಿಪಾರ್ಟ್ಮೆಂಟಿಗೆ.
ಹೌದೌದು, ಸಿಗ್ನಲ್ ಕಮ್ಯುನಿಕೇಷನ್ ಮತ್ತು ಯೂನಿಟಿಗೆ ಹೋದ ನಂತರ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟಿಗೆ ಹಾಕ್ತಾರೆ.
ಹಾಂ, ಕಮ್ಯುನಿಕೇಷನ್. ಹಾಂ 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 ಹಾಂ.
ಇದು ಅಷ್ಟೇ.
ಆ ಸಿಗ್ನಲ್ಸ್ ಡಿಪಾರ್ಟ್ಮೆಂಟ್ನ ಟ್ರೈನಿಂಗ್ಗಳಲ್ಲಿ ಏನೆಲ್ಲ ಕಲಿಸ್ತಾರೆ ಮತ್ತು ಅದು ಹೇಗಿತ್ತು ಸರ್?
ಸಿಗ್ನಲ್ಸ್ ಟ್ರೈನಿಂಗ್ ಅಂದರೆ ಅದರಲ್ಲಿ ನಮಗೆ RT communication, RTG communication ಅದು ಮುಖ್ಯ.
ಹಾಂ ಹಾಂ
ನಾವು ಆಪ್ರೇಟರ್ ಆಗಿದ್ದೇವೆ.
ಹಾಂ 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 ಹಾಂ
Radio telephonic communication, radio telegraphy communication ಅಂತ ಮೋರ್ಸ್ ಅಂತ ಇರ್ತಾರೆ ಅಲ್ಲಿ.
ಹಾಂ ಓಹೋ ಹೋ
ನೀವು ನೋಡಿ ಕೇಳಿರ್ಬೋದು, ರೇಡಿಯೋದಲ್ಲಿ ಒಂದು ಬರ್ತದೆ ಡಿಡಾ ಡಾ ಡಿ ಡಿ ಅಂತ.
ಹಾಂ ಹಾಂ ಹಾಂ
ಆ ಕಮ್ಯುನಿಕೇಷನ್ ಅದು ಉಂಟು, ರೇಡಿಯೋ ಟೆಲಿಫೋನಿ ಉಂಟು, ಅದು ಕಲಿಬೇಕು ನಾವಲ್ಲಿ.
ಓ ಹಾಂ ಹಾಂ ಓಹೋ ಹೋ ಹೋ.
ಹಾಂ, ಹಾಗೆ.
ಹೇಗೆ ಈ ಒಂದು ವರ್ಷದ ಟ್ರೈನಿಂಗ್ ಆದ ನಂತರ ನಿಮ್ಮ ಫಸ್ಟ್ ಪೋಸ್ಟಿಂಗ್ ಎಲ್ಲಿ ಆಯಿತು ಸರ್?
ಫಸ್ಟ್ ಪೋಸ್ಟಿಂಗ್ ನಾನು ಟ್ರೈನಿಂಗ್ ಆದ ನಂತರ ಹೋದ್ದು ಫಸ್ಟ್ 14 ಡ್ಯೂ ಸಿಗ್ನಲ್ ರೆಜಿಮೆಂಟ್ ಅಂತ, ಡೆಹ್ರಾಡೂನ್ ಕ್ಲೆಮೆಂಟ್ ಟೌನ್ ಅಂತ, ಡೆಹ್ರಾಡೂನ್.
ಹಾಂ ಓಹೋ, ಡೆಹ್ರಾಡೂನ್, ಕ್ಲೆಮೆಂಟ್ ಟೌನ್,
ಹೌದು, ಅಲ್ಲಿ ಒಂದು 2-2.5 ವರ್ಷ ಅಲ್ಲಿದ್ದೆ, ಆ ಯೂನಿಟಲ್ಲಿ ಇದ್ದೆ.
2.5 ವರ್ಷ. ಓಹೋ, ಅಲ್ಲಿನ ಅನುಭವಗಳ ಬಗ್ಗೆ ತಿಳಿಸಿಕೊಡುವುದಾದರೆ ಅಲ್ಲಿ ಕೆಲಸ ಕಾರ್ಯಗಳು ಹೇಗಿತ್ತು, ಅಲ್ಲಿನ ಜನರೊಂದಿಗೆ ಒಡನಾಟ ಮತ್ತು ಹೊರಗಿನ ಸೈನಿಕರು ಮತ್ತು ಬೇರೆ ಬೇರೆ ಮೂಲಗಳಿಂದ ಬಂದ ಸೈನಿಕರೆಲ್ಲರೂ ಇರ್ತಾರೆ, ಅವರೆಲ್ಲರೊಂದಿಗಿನ ಸಂಬಂಧ, ಅದರ ಬಗ್ಗೆ ತಿಳಿಸುವುದಾದರೆ.
ಹೌದೌದು. ಅಂದರೆ ನಾವು ಈಗ ಫಸ್ಟ್ ಹೋಗಿ ಜಾಯ್ನ್ ಆಗೋ ನಮಗೆ ಫ್ರೆಂಡ್ಸ್ ಯಾರು ಇರುವುದಿಲ್ಲ, ಒಬ್ಬೊಬ್ಬರು ಪೋಸ್ಟಿಂಗ್ ಹೋಗೋದಲ್ಲ.
ಹೌದು ಹೌದು,
ಆದರೆ ಅಲ್ಲಿ ಹೋದ ನಂತರ ಅವರೊಟ್ಟಿಗೆ ನಾವು ಹೊಂದಿಕೊಳ್ಬೇಕು.
ಭಾಷೆಯ ಸಮಸ್ಯೆ ಆಗಿತ್ತ?
ಭಾಷೆಯ ಸಮಸ್ಯೆ ಬರ್ತದೆ, ಅಲ್ಲಿ ಹಿಂದಿ ಮಾತಾಡೋದಲ್ಲ.
ಹಾಂ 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 ಹೌದು, ನಿಮಗೆ ಹಿಂದಿ ಬರ್ತಿತ್ತ?
ಹಿಂದಿ ಆಗ ನಾವು ಬರ್ತಿರಲಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಮ್ಯಾನೇಜ್ ಮಾಡಿ ಮತ್ತು ಕಲಿತುಕೊಂಡೆ ಅವರೊಟ್ಟಿಗೆ.
ಹಾಂ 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 ಮ್ಯಾನೇಜೇಬಲ್. ಹಾಂ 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 ಓಹೋ ಹೋ. ಹಾಂ ಹಾಂ ಹಾಂ. ಅಲ್ಲಿ ಅನುಭವಗಳನ್ನು ತಿಳಿಸುವುದಾದರೆ ಸರ್, ಅಲ್ಲಿ ಇಲ್ಲಿಯ ಮತ್ತು ಹವಾಮಾನ, ಅಲ್ಲಿ ಹವಾಮಾನ ಎಲ್ಲ ವ್ಯತ್ಯಾಸ ಇರ್ತದೆ.
ಹಾಗೆ ಹವಾಮಾನ ಅಂದರೆ ಅಲ್ಲಿ ಚಳಿ ಇತ್ತು,
ಹಾಂ ಹಾಂ ಹಾಂ
ಚಳಿ ಪ್ರದೇಶ.
ಹಾಂ ಹಾಂ
ಮತ್ತು ಈ PTಗೆಲ್ಲ ಹೋಗೋ ಚಳಿ ಇದ್ದ ಕಾರಣ ಸ್ವಲ್ಪ ಕಷ್ಟ ಆಗ್ತಿತ್ತು, ಮತ್ತು ಹೊಂದಿಕೊಂಡು ನಡೀತಿದ್ದೆವು.
ಹಾಂ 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 ಓಹೋ ಹೋ ಹೋ ಹೋ.
ನಂತರ ಅಲ್ಲಿಂದ 29 ಮೌಂಟೇನ್ ಡ್ಯೂ ಸಿಗ್ನಲ್ ರೆಜಿಮೆಂಟ್ ಅಂತ ಪಠಾನ್ಕೋಟ್ಗೆ ಟ್ರಾನ್ಸ್ಫರ್.
ಪಠಾನ್ಕೋಟ್.
ಹೌದು, ಅದು ಕೂಡ ಅದು ಒಳ್ಳೆ ಪ್ಲೇಸ್.
ಓಹೋ ಹೋ, ಪಠಾನ್ಕೋಟ್. ಹಾಂ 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 2 ವರ್ಷ ಅಲ್ಲಿ ಸರ್ವಿಸ್ ಮಾಡಿ ಅಲ್ಲಿನ ಅನುಭವಗಳನ್ನು ಸ್ವಲ್ಪ ನಮ್ಮೊಂದಿಗೆ ಹಂಚಿಕೊಳ್ಳುವುದಾದರೆ.
ಅಲ್ಲಿದ್ದೆ ಒಂದೆರಡು ವರ್ಷ ಅಲ್ಲಿದ್ದೆ. ಅಂದರೆ ಅದು ಪಂಜಾಬ್ ಬಾರ್ಡ್ರ್,
ಹಾಂ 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 ಹಾಂ
ಅಲ್ಲಿ ಬಾರ್ಡ್ರ್ ಆದ ಕಾರಣ ಸ್ವಲ್ಪ ಈ ಉಗ್ರವಾದಿಯೆಲ್ಲ ಬರುವಂಥ ಚಾನ್ಸಸ್ ಇತ್ತು.
ಹಾಂ
ಆದ ಕಾರಣ ಯಾವಾಗಲೂ ಅಲರ್ಟ್ ಆಗಿರಬೇಕು ಆಗಿತ್ತು.
ಓಹೋ ಓಹೋ ಹೋ. ಸಿಗ್ನಲ್ ಡಿಪಾರ್ಟ್ಮೆಂಟ್ಸ್ ನೀವು ಮುಖ್ಯವಾಗಿ ಏನೆಲ್ಲ ಕೆಲಸ ಮಾಡ್ತೀರಿ ಸರ್ ಆ ಸಂದರ್ಭದಲ್ಲಿ? ಬಾರ್ಡರ್ಗಳಿಗೆ ನೀವು ಯಾವೆಲ್ಲ ರೀತಿಯ ಸಪ್ಲೈಗಳನ್ನು ಕೊಡ್ತೀರಿ ಅಂತ?
ನಮ್ಮದು ಮೇಯ್ನ್ ಕಮ್ಯುನಿಕೇಷನ್ ಮಾತ್ರ, ರೇಡಿಯೋ ಕಮ್ಯುನಿಕೇಷನ್ ಮತ್ತು ಈ ಎಕ್ಸ್ಚೇಂಜಲ್ಲಿ ಇರ್ತದಲ್ಲ ಅದು, ಅದರಲ್ಲಿ ಕೆಲಸ ಮಾಡಿದ್ದೇನೆ.
ಹಾಂ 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 ಓಹೋ ಹೋ.
ಎಕ್ಸ್ಚೇಂಜ್ ಗೊತ್ತಾಯ್ತಲ್ಲ, ಪ್ಲಗ್ ಹಾಕಿ ನಂಬರ್ ಪ್ಲೀಸ್ ಅಂತ ಕೇಳಿ ಇದಕ್ಕೆ ಕನೆಕ್ಷನ್ ಕೊಡುವಂಥದ್ದು ಅದೆಲ್ಲ ಮಾಡಿದ್ದೇನೆ.
ಹಾಂ ಹೌದು. ಹಾಂ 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 ಓಹೋ ಹೋ. ಓಹೋ
ಮೋರ್ಸ್ ಕಮ್ಯುನಿಕೇಷನ್ ಅದರಲ್ಲಿ ಕೂಡ ರೇಡಿಯೋದಲ್ಲಿ ಮಾಡಿದ್ದೇನೆ, ರೇಡಿಯೋ ಟೆಲಿಫೋನ್ ಅದು ಕೂಡ ಮಾಡಿದ್ದೇನೆ.
ಓಹೋ ಹೋ. ಓಹೋ ಓಹೋ.
ಹಾಗೆಲ್ಲ ಅಭ್ಯಾಸ ಆಗಿದೆ.
ನೀವೊಂದು ಅನುಭವ ವಿಶೇಷವಾಗಿ ಬಾರಾಮುಲ್ಲಾ ಡಿಸ್ಟ್ರಿಕ್ಟ್ನಲ್ಲಿ ನಿಮಗೊಂದು ವಿಶೇಷ ಅನುಭವ ಆಯಿತು ಅಂತ ಹೇಳಿದ್ರಿ, ಅದರ ಬಗ್ಗೆ ನಮಗೆ ಸ್ವಲ್ಪ ತಿಳಿಸಿಕೊಡುವುದಾದರೆ ಸರ್.
ಹ್ಞೂ ಹೌದು ಹೌದು ಹೌದು. ಬಾರಾಮುಲ್ಲದಲ್ಲ, ನಾ ಹೇಳೋದು ರಾಜಸ್ಥಾನದಲ್ಲಿ BM ಬಾರಾಮುಲ್ಲದಲ್ಲಿದ್ದೆ.
ಹಾಂ, ಅಲ್ಲ sir, ಅದಕ್ಕಿಂತ ಮುಂಚೆ ಬಾರಾಮುಲ್ಲಾದಲ್ಲಿ. ಹಾಂ
ಅದು ಉಗ್ರವಾದಿಗಳು ಹಾಂ
ಹಾಂ ಅದರದ್ದು ತೆಗೆಯುವ ಸರ್. ಬಾರಾಮುಲ್ಲಾದ ಅನುಭವಗಳನ್ನು ನಮಗೆ ಹೇಳುವುದಾದರೆ ಸರ್.
ಬಾರಾಮುಲ್ಲದಲ್ಲಿ ಚಳಿ ಪ್ರದೇಶ ಆದ ಕಾರಣ ಹಿಮ ಬೀಳ್ತಲ್ಲ, ಆದ ಕಾರಣ ಬಹಳ ಕಷ್ಟ ಆಗ್ತಿತ್ತು ಯೂನಿಟಲ್ಲಿ.
ಹಾಂ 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 ಹಾಂ
ಅಲ್ಲಿ ಸೆಕ್ಟರ್ನಲ್ಲಿರುವಾಗ ಒಂದು ದಿವಸ ನಮಗೆ ಈ ಉಗ್ರವಾದಿಗಳಿರುವಂಥ ಪ್ಲೇಸಿಂದ ಮೆಸೇಜ್ ಬಂದ ಕಾರಣ ನಮ್ಮ ಕಮಾಂಡರ್ ನಮ್ಮನ್ನು ಅಲ್ಲಿಗೆ ಕಳಿಸಿದರು.
ಹಾಂ ಹಾಂ ಓಹೋ ಹೋ.
ಕಮಾಂಡರ್ ಒಟ್ಟಿಗೆ ನಾನು ಕೂಡ ಇದ್ದೆ, ಅವರು ಕಲ್ನಲ್.
ಹಾಂ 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 ಹಾಂ
ಅಲ್ಲಿ ಉಗ್ರವಾದಿ ಇರುವಂಥ ಪ್ಲೇಸಿಗೆ ಹೋದ ನಂತರ ನಮಗೆ ಅಲ್ಲಿ ಮೆಸೇಜ್ ಕೊಟ್ಟರು ಇಂಥ ಪ್ಲೇಸಿಗೆ ಹೋಗಬೇಕಂತ.
ಹಾಂ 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 ಹಾಂ
ಪಹಾಡಿ ಏರಿಯಾ ಅಲ್ಲ, ಆದ ಕಾರಣ ಅಲ್ಲಿ ಹೋಗಿ ನಮ್ಮ ಬಾಕಿ ಬೆಟಾಲಿಯನ್ನ ಹುಡುಗರು ಇರ್ತಾರೆ, ಅವ್ರಲ್ಲಿ ಹೋಗಿ ಯಾವ ಪ್ಲೇಸ್ ಅಂತ ನೋಡಿದ ನಂತರ ಆ ಮನೆಗೆಲ್ಲ ಸರೌಂಡಾಗಿ ಕ್ಯಾಪ್ಚರ್ ಮಾಡೋದು, ಮನೆಯನ್ನು ಕ್ಯಾಪ್ಚರ್ ಮಾಡೋದು.
ಹಾಂ ಓಹೋ. ಹಾಂ ಹಾಂ ಹಾಂ
ಮತ್ತು ಅದ ನಂತರ ಸಿವಿಲಿಯನ್ ನಮ್ಮೊಟ್ಟಿಗೆ ಸಿವಿಲಿಯನ್ ಇರ್ತಾರೆ, ಕಳಿಸಿ ಅವರನ್ನು ಹೊರಗೆ ಬರುವಂತೆ ಕೇಳಿಕೊಳ್ಳೋದು.
ಹಾಂ
ಅವರು ಬರದಿದ್ದರೆ, ಉಗ್ರವಾದಿ ಬರದಿದ್ದರೆ ಕೇವಲ ಈ ಮನೆಯಲ್ಲಿದ್ದವರು ಮಾತ್ರ ಹೊರಗೆ ಬರ್ತಾರೆ, ಉಗ್ರವಾದಿ ಒಳಗೆ ಅವಿತುಕೊಂಡಿರ್ತಾರೆ.
ಓ ಹಾಂ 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 ಹಾಂ
ಆದ ಕಾರಣ ಈ ಕಮಾಂಡಿಂಗ್ ಆಫೀಸರ್ ಏನು ಆರ್ಡರ್ ಕೊಡ್ತಾರೆ ಅಂತೇಳಿ ಅದನ್ನು ಭಸ್ಮ ಮಾಡಲಿಕ್ಕೆ ಮನೆಯನ್ನು ಸುಟ್ಟು, ಆಗ ಈ ಉಗ್ರವಾದಿ ಒಳಗೆ ಇದ್ದವರು ಓಡ್ತಾರೆ.
ಹಾಂ ಹಾಂ ಭಸ್ಮ ಮಾಡಿ. ಹಾಂ ಹಾಂ
ಓಡುವಾಗ ನಮ್ಮ ಇವರು ಸೈನಿಕರು ಅವರನ್ನು ಸುತ್ತು ಬರೆದು ಸಾಯಿಸೋದು ಅಂತ.
ಹಾಂ ಸೈನಿಕರು ಆರ್ಮಿ. ಹಾಂ ಶೂಟ್ ಮಾಡಿ. ಓಹೋ ಹೋ. ಈ ಕಾರ್ಯಾಚರಣೆಯಲ್ಲಿ ನೀವು
ಆ ಕಾರ್ಯಾಚರಣೆಯಲ್ಲಿ ಇಬ್ಬರು ಉಗ್ರವಾದಿಗಳನ್ನು ಕೊಂದಿದ್ದಾರೆ, ಅದನ್ನು ನೋಡಿದ್ದೇನೆ ಸ್ವತಃ,
ಓ ಓಹೋ ಓಹೋ, ನೀವು ಆದ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿ.
ತೊಡಗಿಸಿಕೊಂಡಿದ್ದೆ ಅಂತ. ಅದೊಂದು ಭಾಳ ವಿಶೇಷ.
ಓಹೋ ಹೋ. ಹಾಂ ಹಾಂ ಇದೆಷ್ಟರಲ್ಲಿ ಆದ್ದು ಸರ್?
ಇದು ಅಂದರೆ 98, 98, 97, 98 ಆ ಟೈಮಲ್ಲಿ.
1998. ಹಾಂ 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 ಹಾಗೆ.
ಹ್ಞೂ
ಇನ್ನೊಂದು ವಿಶೇಷ ಅನುಭವ ನೀವು ರಾಜಸ್ಥಾನದ್ದು ಕೂಡ ಹಂಚಿಕೊಂಡಿದ್ರಿ ಆಗ ಮೊದಲು ಮಾತನಾಡುವಂಥ ಸಂದರ್ಭದಲ್ಲಿ.
ಹೌದೌದು ಹೌದು. ರಾಜಸ್ಥಾನದಲ್ಲಿ ಅಂದರೆ ನಾವು ಕಮ್ಯುನಿಕೇಷನ್ಗೆ ನಮ್ಮ ಎಕ್ಸಸೈಸ್ಗೆ ಅಂತ ಒಂದು 3 ತಿಂಗಳು ಹೋಗುವಾಗ ಅಲ್ಲಿ ಒಂದು
ಹಾಂ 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 ಅಂದರೆ ಅದು ಎಕ್ಸಸೈಸ್ ಅಂತ ಹೇಳಿದರೆ ಹೇಗೆ ಸರ್? ಪ್ರತಿ 2 ವರ್ಷಕ್ಕೊಮ್ಮೆ ಕರೀತಾ?
2 ವರ್ಷಕ್ಕೊಮ್ಮೆ ಎಲ್ಲಿದ್ದರೂ ಯೂನಿಟ್ ಇದ್ದರೂ ರೆಜಿಮೆಂಟಲ್ಲಿ ಕಳಿಸುವಂಥ ಒಂದು ಸಿಸ್ಟಮ್ ಅದು, ವಾರ್ ಪ್ರಾಕ್ಟೀಸ್ ಅಂತ.
ಹಾಂ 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 ಹಾಂ
ಆದ ಕಾರಣ ಅಲ್ಲಿ ನಾನು ಹೋಗಿದ್ದೆ. ಆಗ ನಾನು ಫಸ್ಟ್ ಆರ್ಮರ್ ಡಿವಿಷನ್ ರೆಜಿಮೆಂಟಲ್ಲಿ ಪಟಿಯಾಲದಲ್ಲಿದ್ದೆ.
ಹಾಂ ಹಾಂ ಹಾಂ
ಆಗ 3 ತಿಂಗಳು ಅಲ್ಲಿ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಎಕ್ಸಸೈಸ್ ನಡೀತಿತ್ತು.
ಆ ಹಾ ಹಾ.
ಆಗ ನಮಗೆ ಅಂದರೆ ನಾವು ಆಪರೇಟರ್ ಆದ ಕಾರಣ ನಮಗೆ ಅಲ್ಲಿ ಕಮ್ಯುನಿಕೇಷನ್ ಇದಿತ್ತು, ಸಿಸ್ಟಮ್ ಇತ್ತು.
ಆ ಹಾ ಹಾ ಹಾ.
ಆಗ ನಮ್ಮನ್ನೊಂದು 3 ಜನರ ಒಂದು ಡಿಟ್ಯಾಚ್ಮೆಂಟ್ಗೆ ಡಿಟೈಲ್ ಮಾಡಿದ್ದರು, ಡೆಲ್ಟಾ 1 ಅಂತ.
ಆ ಹಾ ಹಾ ಹಾ. ಓ.
ಅದರಲ್ಲಿ ಡಿಟೇಲ್ ಇರುವಾಗ ನಮಗೆ ಈ BMPಗೆ ಈ ರೇಡಿಯೋ ಸೆಟ್ಗಳನ್ನು BMPಗೆ ಲೋಡ್ ಮಾಡುವಂಥ ಒಂದು ಸಂದರ್ಭ ಸಿಕ್ಕಿತು.
ಆ ಹಾ. ಓಹೋ.
ಯಾಕಂತ ಹೇಳಿದರೆ ತೀಲ ಇಲಾಖೆ ಆದ ಕಾರಣ ಹೊಯ್ಗೆ ಪ್ರದೇಶ ಅಲ್ಲ, ನಮ್ಮ ವೆಹಿಕಲಲ್ಲಿ ಹತ್ತುವುದಿಲ್ಲ, ಇಳಿಯುವುದಿಲ್ಲ, ಕಷ್ಟ ಆಗ್ತದೆ.
ಆ ಹಾ. ಆ. ಓಹೋ ಹೋ ಹೋ.
ಆದ ಕಾರಣ ಈ ಚೈನ್ ಸಿಸ್ಟಮ್ ಇರುವಂಥ ವೆಹಿಕಲ್ಗೆ ಲೋಡ್ ಮಾಡಿ ಕಮ್ಯುನಿಕೇಷನ್ ಅದರಲ್ಲಿ ಕೊಡುವಂಥ ಸಿಸ್ಟಮ್ ಇತ್ತು.
ಆ. ಆ. ಆ ಹಾ ಹಾ.
ಅದರಲ್ಲಿ GPA ಅಂತ ಒಂದು ದೊಡ್ಡ ನಮ್ಮ ರೇಡಿಯೋ ಸೆಟ್ಟಿಗೆ ಅಳವಡಿಸುವಂಥ ಒಂದು ಇದಿತ್ತು.
ಆ ಹಾ.
ಅದನ್ನು ನಾವು 3 ಜನ ಅದನ್ನು ಫಿಟ್ ಮಾಡಿ ರಾತ್ರಿ ನಮ್ಮ BMP move ಆಯಿತು.
ಆ ಹಾ ಹಾ.
ಕಮ್ಯುನಿಕೇಷನ್ ಕೊಡ್ತಾ ಮೂವ್ ಆದ ಕಾರಣ ಇದು ಸಾಧಾರಣ ಒಂದು ಮಿಡ್
ಆ. ಆ ಹಾ.
ನೈಟ್ ಸಂದರ್ಭದಲ್ಲಿ ಈ BMP ಹೋಗಿ ಒಂದು ತಲಾಬಿಗೆ ಬೀಳ್ತೆ.
ಆ ಹಾ.
ಮೇಲೆ ಆಫೀಸರೆಲ್ಲ ಕೂತ್ಕೊಂಡಿರ್ತಾರೆ, ನಾವು ಅದರ ಒಳಗಿರೋದು.
ಓಹೋ ಹೋ.
ಕಮ್ಯುನಿಕೇಷನ್ 3 ಜನ ಮತ್ತು ರೇಡಿಯೋ ಸೆಟ್ ಒಟ್ಟಿಗೆ.
ಆ ಹಾ.
ಅಲ್ಲಿ ಬಿದ್ದ ತಕ್ಷಣ ನೀರು ಒಳಗೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಓ.
ಈ BMP ಒಳಗೆ ನಾವು ಫೀಡರ್ ತಗೊಂಡಿದ್ದೆ ಮೇಲಿಂದ ರೇಡಿಯೋ ಸೆಟ್ಟಿಗೆ.
ಆ ಹಾ. ಆ.
ಆ ಫೀಡರ್ ತಗೊಂಡ ಹೋಲ್ನಲ್ಲಿ ರೇಡಿಯೋ ಇದು ನೀರು ಒಳಗೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಓಹೋ ಹೋ.
ಹೇಗೆ ಇದನ್ನು ಸ್ಟಾಪ್ ಮಾಡೋದಂತ ಹೇಳಿ ನಮಗೆ ಒಂದು ಗೊತ್ತಾಗೋದಿಲ್ಲ. ನೀರು ಬರ್ತಾ ಉಂಟು, ಈ
ಆ ಹಾ ಹಾ. ನೀವು ಒಳಗೆ ಬಿದ್ದಿದ್ದೀರಿ ಎನ್ನುವಂತಹ ಅರಿವು ಸಹ ಇಲ್ಲ ನಿಮಗೆ, ನೀರಿನೊಳಗೆ ಬಿದ್ದಿದ್ದೀರಿ.
ಇಲ್ಲ ಅದು ನಮ್ಗೆ ಗೊತ್ತಾಗೋದಿಲ್ಲ, ಅಂದರೆ ಒಳಗಿರುವುದಲ್ಲ, ಒಂದು ಗೊತ್ತಾಗಿಲ್ಲ.
ಆ ಹಾ. ಹೌದು.
ಅದನ್ನು ತಡೆಯಲು ಪ್ರಯತ್ನ ಮಾಡಿದರೂ ಕೂಡ ಅದು ನಿಲ್ಲೇ ಇಲ್ಲ.
ಆ ಹಾ ಹಾ.
ಮತ್ತು ಲಾಸ್ಟಿಗೆ ನಮ್ಮೊಟ್ಟಿಗೆ ನಮ್ಮ ಡಿಟ್ಯಾಚ್ಮೆಂಟ್ ಕಮಾಂಡರ್ ಸತ್ಯನಾರಾಯಣ ಅಂತ ಇದ್ದರು, ಅವರು ರಾಜಸ್ಥಾನದವರೇ.
ಆ ಹಾ. ಆ ಹಾ ಹಾ.
ಅವರು ನಮಗೆ ಹೇಳಿದರು ಅದನ್ನು ಹೇಗಾದರೂ ಇದು ಬಟ್ಟೆಯನ್ನು ಹಿಡಿದು ಸ್ಟಾಪ್ ಮಾಡಿ ಅಂತ.
ಆ ಹಾ.
ಮತ್ತು ಲಾಸ್ಟ್ಗೆ ಹೇಳಿದರು ಹಾಗೆ ಕಂಟ್ರೋಲ್ ಆಗಿದ್ದು ಡೋರ್ ತೆಗೆಯುವಂತ.
ಓಹೋ ಹೋ.
ಡೋರ್ಗೆ ಮೆಟ್ಟಿ ನಾವು ತೆಗಿಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ, ಆದರೆ ಡೋರ್ ಓಪನ್ ಆಗಿಲ್ಲ.
ಆ ಹಾ. ಓಹೋ ಹೋ.
ಓಪನ್ ಆಗ್ತಿದ್ರೆ ನಾವು ಎಲ್ಲ ಸಾಯ್ತಿದ್ದೆವು, ಅಂಥ ಸ್ಥಿತಿಯಲ್ಲಿ ಇದ್ದೆವು, ಡೇಂಜರ್ ಫೋರ್ಸಲ್ಲಿ ಇತ್ತು ತಲಾಬ್ನಲ್ಲಿ.
ಓ. ಓ, ನೀರಷ್ಟು ಫೋರ್ಸಲ್ಲಿತ್ತು. ಓಹೋ ಹೋ ಹೋ ಹೋ.
ಇದು BMP ಮಾತ್ರ ಈಜುತ್ತಾ ಇತ್ತು ಹೀಗೆ. ಆ ಸಿಸ್ಟಮ್ ಉಂಟು ನಮಗೆ ಗೊತ್ತಿಲ್ಲಲ್ಲ, ನಾವು ಫಸ್ಟ್ ಹೋಗಿದ್ದೆಲ್ಲ.
ಆ ಹಾ ಹಾ. ಆ ಹಾ, ಹೌದು. ಹೌದು.
ಮತ್ತು ಇದು ಡೋರ್ ಕೂಡ ಓಪನ್ ಆಗದಿರುವಂಥ ಸಂದರ್ಭದಲ್ಲಿ ಸತ್ಯನ ಹೇಳಿದರು, ನಾವು ಹೇಗಾದರೂ ಮೇಲೆ ಹೋಗಿ ಬಚಾವಾಗಬೇಕಲ್ಲ, ನೀರು ಸಾಧಾರಣ ಇಷ್ಟಿಷ್ಟು ಬಂತು, ಇನ್ನು ಆಗುವಂಥದ್ದಲ್ಲ ಅಂತೇಳಿ ಮೇಲೆ ಹೋದೆವು.
ಆ ಹಾ ಹಾ. ಓಹೋ. ಮೊಣಕಾಲಿನವರೆಗೆ ನೀರು ಬಂದಿತ್ತು.
ಹೌದು, ಅಲ್ಲಿವರೆಗೂ ಅಲ್ಲಿ ಒಳಗೆ ಇದ್ದೆವು.
ಓಹೋ ಹೋ.
ಮತ್ತು ಮೇಲೆ ಹೋಗಿ ನೋಡುವಾಗ ಆಫೀಸರ್ಸ್ ಎಲ್ಲ ಮೇಲೆ ಇದ್ದರು, ಏನು ಹೆದರಬೇಡಿ, ಇದು ಮುಳುಗುದಿಲ್ಲ, ಇದು ಈಜಿಕೊಂಡಿರ್ತದೆ.
ಆ. ಆ ಹಾ ಹಾ.
ಏನು ನಾವು ಹೇಳಿದ್ದು, ಸರ್ ಒಳಗೆ ನೀರು ಬರ್ತಾ ಉಂಟು ಅಂತ.
ಆ.
ಒಳಗೆ ನೀರು ಹೇಗೆ ಬರ್ತದೆ? ಹೋಗಿ ನೋಡುವಾಗ ಫೀಟರ್ನ ಸೈಡ್ನಲ್ಲಿ ನೀರು ಬರ್ತಾಯಿತ್ತು.
ಆ ಹಾ.
ನೀವು ಬಂದದ್ದು ಒಳ್ಳೆಯದು, ನೀವು ಎಲ್ಲಾದರೂ ನೀವು ಅಲ್ಲಿ ಮುಳುಗ್ತಿದ್ದೀರಿ ಅಂತ ಹೇಳಿದರು.
ಓಹೋ ಹೋ ಹೋ.
ಅಷ್ಟು ಡೇಂಜರ್ ಸ್ಥಿತಿಯಲ್ಲಿದ್ದು.
ಆ.
ಮತ್ತು ಮೇಲೆ ಹೋದ ನಂತರ ಅವರು ಹೇಳಿದರು, ಇದನ್ನು ನೀವೇನು ಹೆದರೋದು ಬೇಡ, ಇದು ಸೈಡಿಗೆ ಹಾಕ್ಲಿಕ್ಕೆ ಆಗ್ತದೆ, ಒಳಗಿದ್ದ ನೀರನ್ನು ಪಂಪ್ ಮುಖಾಂತರ ತೆಗಿಲಿಕ್ಕೆ ಆಗ್ತದೆ ಅಂತ ಹೇಳಿದರು.
ಆ. ಓಹೋ.
ಆಗ ನಮಗೆ ಸ್ವಲ್ಪ ಧೈರ್ಯ ಆಯಿತು.
ಆ. ಆ ಹಾ ಹಾ.
ಸ್ವಲ್ಪ ಹೊತ್ತು ನಂತರ ಕೆರೆ ಸೈಡಲ್ಲಿ ಹೋಗಿ ನಿಲ್ಲಿಸಿದರು BMPಯನ್ನು.
ಓಹೋ.
ಮತ್ತು ನಾವು ಪಾರಾಗಿ ಹೋಗಿ ಸೈಡಲ್ಲಿ ನಿಂತುಕೊಂಡೆ ಬಚಾವಾಗಿದ್ದೇವೆ.
ಆ ಹಾ ಹಾ ಹಾ.
ಇದೊಂದು ಭಾಳ ಒಂದು ಇನ್ಸಿಡೆಂಟ್, ಭಾಳ ಡೇಂಜರ್ ಇನ್ಸಿಡೆಂಟ್.
ಓಹೋ. ಅದೇ ಜೀವನ ಮರಣವನ್ನು, ಜೀವನ ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ಮರಣ ಕೂಡ ನಮ್ಮನ್ನು ಬೆನ್ನಪ್ಪಿ ಬಂದಿರುವಂತಹದ್ದು.
ಹೌದು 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 ಹೌದು
ಆ ಸಂದರ್ಭದಲ್ಲಿ ಇದನ್ನೆಲ್ಲ ಸಮರ್ಥವಾಗಿ ನಿರ್ವಹಿಸಲಿಕ್ಕೆ ಒಬ್ಬ ಯೋಧನಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು.
ಹೌದು. ಅದೊಂದು ನಂದೊಂದು ಪುನರ್ಜನ್ಮ ಅಂತೇಳಿ ನಾನೇ ಹೇಳ್ಬೋದು, ಅಷ್ಟೇ ಹೆದರಿದ್ದೇವೆ.
ಆಹಾ ಆಹಾ ಹಾ ಹಾ. ಓಹೋ ಹೋ.
ಅದೊಂದು ಇನ್ಸಿಡೆಂಟ್.
ಆಹಾ ಹಾ ಹಾ. ಈ ರೀತಿಯಾಗಿ ಸರ್, ನೀವು ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯ ನೆನಪಾಗ್ತಾ ಇತ್ತಾ? ಮನೆಯ ಒಂದಿನ ಸಂಬಂಧ ಅದೆಲ್ಲ ಹೇಗಿತ್ತು? ಅದರ ಬಗ್ಗೆ ಸ್ವಲ್ಪ ತಿಳಿಸುವುದಾದ್ರೆ ಸರ್.
ಮನೆಯ ಅಂದರೆ ತಂದೆ ತಾಯಿಯವರು ಸ್ವಲ್ಪ ಪ್ರಾಯದವರಾಗಿದ್ದರು.
ಆ ಹಾ ಹಾ.
ಆದ ಕಾರಣ ಈ ಲೆಟ್ರಲ್ಲಿ ಮನೆಯ ವಿಷಯ ಎಲ್ಲ ನಮ್ಗೆ ಗೊತ್ತಾಗೋದಿಲ್ಲ ನೋಡಿ. ಖಾಲಿ ಲೆಟ್ರ್ ಓದಿದ ನಂತರ ನಾವೊಂದು ರಿಪ್ಲೈ ಕೊಡೋದಲ್ಲದೆ ಈ ಫೋನೆಲ್ಲ ಇರಲಿಲ್ಲಲ್ಲ, ಮೊಬೈಲ್ ಆಗಲಿ ಮನೆಯಲ್ಲಿ ಫೋನೇನು ಇರಲಿಲ್ಲ.
ಹಾ. ಹೌದು. ಹೌದು.
ಆದ ಕಾರಣ ನಮಗೆ ಲೇಟಾಗಿ ಇನ್ಫಾರ್ಮೇಷನ್ ಸಿಗ್ತಿತ್ತು.
ಹೌ
ಮನೆಯ ವಿಚಾರ ಎಲ್ಲ ಒಂದು ಗೊತ್ತಾಗ್ತಿರಲಿಲ್ಲ.
ಆ ಹಾ. ಆ ಹಾ ಹಾ. ಓಹೋ.
ಅದೊಂದು ಕಷ್ಟ ಸಂದರ್ಭ.
ಕಷ್ಟ ಆಗ್ತಾ ಇತ್ತು. ವೈವಾಹಿಕ ಜೀವನ ಸಂದರ್ಭದ.
ವೈವಾಹಿಕ ಜೀವನ ನಾವು 88ರಲ್ಲಿ ಮ್ಯಾರೇಜ್ ಆದ್ದು.
ಓಹೋ ಹೋ.
80ರಲ್ಲಿ ಜಾಯಿನ್ ಆಗಿದ್ದೆ, 88ರಲ್ಲಿ ಮದುವೆ ಆದೆ.
ಹೌದು. ಮದುವೆ ಆದಂತ. ಓಹೋ ಹೋ.
ಮದುವೆ ಆದ 3 ಜನ ಮಕ್ಕಳಿದ್ದಾರೆ, ಗಂಡು ಮಕ್ಕಳು.
ಓಹೋ. ಅವರನ್ನು ಕರ್ಕೊಂಡು ಹೋಗಿದ್ರ ಸರ್ ನಿಮ್ಮ?
ಕರ್ಕೊಂಡು ಹೋಗಿದ್ದೇನೆ
ಹಾಂ ಹಾಂ ಹಾಂ.
ಮಿಸ್ಸಸ್ ಮಕ್ಕಳನ್ನೆಲ್ಲ ಇಲ್ಲಿ ಅಂಬಾಲಕ್ಕೆ ಕರ್ಕೊಂಡು ಹೋಗಿದ್ದೆ.
ಆ ಹಾ ಹಾ.
ಒಂದು ವರ್ಷ ಅಲ್ಲಿದ್ದೆ.
ಆ ಹಾ ಹಾ.
ಮತ್ತೊಂದು ಸಂದರ್ಭ ನನಗೆ ರಾಂಚಿಯಲ್ಲಿರುವಾಗ ಫ್ಯಾಮಿಲಿ ಕ್ವಾರ್ಟರ್ ಸಿಕ್ಕಿತು.
ಓಹೋ.
ಅಲ್ಲಿ ಒಂದು ವರ್ಷ ಇವರನ್ನು ಕರ್ಕೊಂಡು ಹೋಗಿದ್ದೆ.
ಓಹೋ ಹೋ. ಅದು ಫ್ಯಾಮಿಲಿ ಕೋಟ ಅನ್ನುವಂತಹದ್ದು ಕೆಲವು ಕಡೆಗಳಲ್ಲಿ ಮಾತ್ರ ಸಿಗುವಂತಹದ್ದು.
ಎರಡು ಸಲ, ಎರಡೇ ಸಲ ಫ್ಯಾಮಿಲಿ ಕ್ವಾರ್ಟರ್ ಎಲ್ಲ ಸೈಡ್ ಇದರಲ್ಲಿ ಸಿಗುವುದಿಲ್ಲ.
ಆ ಹಾ ಹಾ.
ಇದ್ದ ಅದರಲ್ಲಿ ನನಗೊಂದು ಪ್ರಯೋಜನ ಆಯಿತು ಅದು.
ಆ ಹಾ ಹಾ.
ಒಮ್ಮೆ ರಾಂಚಿಗೆ, ಒಮ್ಮೆ ಅಂಬಾಲಕ್ಕೆ ಇವರನ್ನು ಕರ್ಕೊಂಡು ಹೋಗಿದ್ದೆ.
ಆ ಹಾ ಹಾ. ಓಹೋ, ಈ ರೀತಿಯಾಗಿ ಸರ್. ಅಂದರೆ ಉಳಿದ ಕಡೆಗಳ ಅನುಭವಗಳಿನ್ಯಾವುದಾದ್ರೂ ಸರ್ ನಮಗೆ ಹೇಳುವಂಥದ್ದಾದರೆ, ಬೇರೆ ಸರ್ವಿಸ್ ಎಲ್ಲಿ ಎಲ್ಲ ಮಾಡಿದ್ದೀರಿ?
ನಾನು ಅದೇ ಡೆಹ್ರಾಡೂನ್ನಲ್ಲಿದ್ದೆ, ಪಠಾನ್ಕೋಟ್ನಲ್ಲಿದ್ದೆ, ಮತ್ತು ಅಂಬಾಳದಲ್ಲಿದ್ದೆ.
ಆ ಹಾ. ಆ ಆ ಹಾ. ಅಂಬಾಳದಲ್ಲಿ ಎಷ್ಟು ವರ್ಷ ಇದ್ರಿ ಸರ್?
ಅಂಬಾಳದಲ್ಲಿ ಒಂದು 3 ವರ್ಷ ಇದ್ದೆ.
3 ವರ್ಷ.
3 ವರ್ಷ ಇದ್ದೆ.
ಓಹೋ. ಅದು ಅಲ್ಲಿನ.
ಒಳ್ಳೆ ಪ್ಲೇಸ್ ಅಂಬಾಳ, ಒಳ್ಳೆ ಪ್ಲೇಸ್, ಹರಿಯಾಣ.
ಆ ಹಾ. ಆ ಹಾ. ಒಳ್ಳೆ, ಅಂದರೆ ಅಲ್ಲಿನ ಅನುಭವಗಳು ಹೇಗಿತ್ತು ಸರ್?
ಅಲ್ಲಿ ಅಂದರೆ ಅದು ನಾರ್ಮಲ್ ನಮ್ಮ ಊರಿನ ಹಾಗೆ, ಲ್ಯಾಂಗ್ವೇಜ್ ಮಾತ್ರ ಬೇರೆ ಅಲ್ಲದೆ ಬೇರೆ ಎಂಥ ವಿಶೇಷ ಇಲ್ಲ.
ಆ ಹಾ ಹಾ. ಬೇರೆ ಅಷ್ಟೇ ಅಲ್ಲದೆ ಸಮಸ್ಯೆ ಏನಾಗಲಿಲ್ಲ.
ಪೀಸ್ ಏರಿಯಾ ಹಾಗೆ.
ಓಹೋ ಹೋ. ಈ ರೀತಿಯಾಗಿ. ಬೇರೆ ಸರ್, ಬೇರೆ ಎಲ್ಲಿ ಕೆಲಸ?
ಬೇರೆ ನಾನು ರಾಂಚಿ ಅಂತ ಬಿಹಾರದಲ್ಲಿ 23 ಇನ್ಫೆಂಟ್ರಿ ಸಿಗ್ನಲ್ ರೆಜಿಮೆಂಟ್ ರಾಂಚಿಯಲ್ಲಿದ್ದೆ.
ಆ ಹಾ. ಓಹೋ ಹೋ.
ಅಲ್ಲಿ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದೆ.
ಆ ಹಾ.
ಅಲ್ಲಿ ಒಂದು 2-2.5 ವರ್ಷ ಅಲ್ಲಿ ನೌಕರಿ ಮಾಡಿದ್ದೇನೆ.
ಆ ಹಾ. ಆ.
ನಂತರ ನನಗೆ ಪೋಸ್ಟಿಂಗ್ ಬಂದದ್ದು ಬಾರಾಮುಲ್ಲಕ್ಕೆ, 10 ರಾಷ್ಟ್ರೀಯ ರೈಫಲ್ 10 ಸೆಕ್ಟರ್ 6 ಅಂತ ಅಲ್ಲಿದ್ದೆ.
ಓಹೋ. ಬಾರಾಮುಲ್ಲ ಹಂಚಿಕೊಂಡ ಘಟನೆಯಾಗ. ಓಹೋ. ಆ ಹಾ ಹಾ. ಅಲ್ಲಿ ಎಷ್ಟು ವರ್ಷ ಸರ್ವಿಸ್?
ಅಲ್ಲಿ 2-2.5 ವರ್ಷ ಜಮ್ಮು ಕಾಶ್ಮೀರ.
ಜಮ್ಮು ಕಾಶ್ಮೀರ. ಅಲ್ಲಿನ ಜನರ ಒಡನಾಟ ಹೇಗಿತ್ತು ಸರ್? ಜನರು ಮತ್ತು ಸೈನ್ಯಕ್ಕೆ ಏನಾದರೂ ಎದುರು ಬದುರುಗಳಾಗ್ತಾ ಇತ್ತಾ, ಅಥವಾ ಜನರು ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ರಾ?
ಜನರು ನಮಗೆ ಬೆಂಬಲ ಕೊಡ್ತಿರಲಿಲ್ಲ.
ಇಲ್ಲ.
ಅಂದರೆ ಅಲ್ಲಿ ಹೆಚ್ಚಾಗಿ ಅವರು ಮುಸ್ಲಿಂ ಏರಿಯಾ ಅಲ್ವಾ, ಹಿಂದೂಗಳು ಇರ್ತಾರೆ, ಆದರೆ ಅವರೆಲ್ಲ ಸೈನಿಕ ರೆಸ್ಪೆಕ್ಟ್ ಕೊಡ್ತಿರಲಿಲ್ಲ.
ಆಹಾ ಆಹಾ. ಓಹೋ ಹೋ ಹೋ.
ಅಂದರೆ ಹೌದೌದು,
ಸಮಸ್ಯೆಗಳನ್ನೇನಾದರೂ ಮಾಡ್ತಾ ಇದ್ರು. ಓಹೋ ಹೋ. ಅಂದರೆ ಪಾಕಿಸ್ತಾನ ಪ್ರೇರಿತ ಶಕ್ತಿಗಳಿಂದ ಸ್ವಲ್ಪ ಅವರ
ಭಾಳ ಡೇಂಜರ್. ಹೌದು ಅವರು ಹಾಂ ಹಾಗೆ
ಮನಸ್ಥಿತಿಗಳನ್ನು ಬದಲಾಯಿಸಿ ಸಮಸ್ಯೆಗಳನ್ನು ಕೊಡ್ತಾರೆ.
ಭಾಳ ಕಷ್ಟ ಅಲ್ಲಿ ನಡ್ಕೊಂಡು ಹೋಗೋದೇ ಕಷ್ಟ.
ಓಹೋ ಹೋ. ಓಹೋ ಹೋ.
AK-47 ನಮ್ಮ ಒಟ್ಟಿಗೆ ಇರ್ತದೆ, ನಾವು ಕ್ಯಾರಿ ಮಾಡ್ತೇವೆ, ಆದರೂ ಕೂಡ ಯಾವ ಕಡೆಯಿಂದ ಅಟ್ಯಾಕ್ ಮಾಡ್ತಾನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಡೇಂಜರ್ ಪ್ರದೇಶ.
ಹಾಂ ಹಾಂ ಹಾಂ. ಹಾಂ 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 ಹಾಂ. ಓಹೋ, 2 ವರ್ಷ ಅಲ್ಲಿ ಸರ್ವಿಸ್ ಮಾಡಿದ್ದೀರಿ.
2 ವರ್ಷ ಹೌದು.
ಓಹೋ ಹೋ.
ಅಲ್ಲಿಂದ ನನಗೆ ಇದು ಪೋಸ್ಟಿಂಗ್ ಬಂದದ್ದು 33 ಇನ್ಫೆಂಟ್ರಿ ಡಿವಿಷನ್, ಅದು ಝಾನ್ಸಿಯಲ್ಲಿ, ಮಧ್ಯಪ್ರದೇಶ.
ಮತ್ತೆ ಝಾನ್ಸಿ.
ಅಲ್ಲಿಗೆ ಬಂದೆ, ಝಾನ್ಸಿಗೆ ಬಂದೆ.
ಹಾಂ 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 ಹಾಂ.
ಅಲ್ಲಿ ಇರುವಾಗ ನನಗೆ ಈ ವಾಲಂಟಿಯರ್ ರಿಟೈರ್ಮೆಂಟ್ ಒಂದು ಮೆಸೇಜ್ ಸಿಕ್ಕಿತು, ವಾಲಂಟಿಯರ್ ಹೋಗ್ಬೋದು ಅಂತ.
ಓಹೋ. ಹಾಂ ಹಾಂ. ಹಾಂ ಹಾಂ ಹಾಂ.
ಆಗ ನಾನು ಅಪ್ಲೈ ಮಾಡಿದೆ.
ಓಹೋ
ಅಪ್ಲೈ ಮಾಡಿ ಅದು ಸ್ಯಾಂಕ್ಷನ್ ಒಂದು ತಿಂಗಳಲ್ಲಿ ಸ್ಯಾಂಕ್ಷನಾಗಿ ಬಂತು ರೆಕಾರ್ಡ್ ಆಫೀಸಿಂದ.
ಓಹೋ. ಹಾಂ.
ಅಲ್ಲಿ ಮತ್ತೆ ರಿಟೈರ್ಡಾಗಿ ಮನೆಗೆ ಬಂದೆ.
ಓಹೋ, 20 ವರ್ಷಗಳ ಕಾಲ ಸೇವೆ ಮಾಡಿದಿರಿ ತಾಯಿ ಭಾರತೀಯದ್ದು.
20 ವರ್ಷಗಳ ಸೇವೆ ಮಾಡಿದೆ. ತಾಯಿ ಭಾರತ ಮಾತೆಯ ಸೇವೆ ಮಾಡಿದ ಅದೊಂದು ಬಹಳ ಹೆಗ್ಗಳಿಕೆ, ಅದೊಂದು ಪುಣ್ಯ ಅಂತ ಹೇಳ್ಬೋದು.
ಪುಣ್ಯವೇ ಸರಿ ಅಂತ ಹೇಳ್ಬೋದು.
ತಂದೆ ತಾಯಿ ಸೇವೆ ಮಾಡದಿದ್ದರೂ ನಮ್ಮ ಜನ್ಮಭೂಮಿಯ ಭಾರತ ಮಾತೆ ಸೇವೆ ಮಾಡಿದ ಅದೊಂದು ನಮಗೆ ಅದೊಂದು ಖುಷಿ.
ಹೌದು, ಖಂಡಿತ ಖಂಡಿತ. ಹೌದು ಸರ್, ನೀವು ಸರ್ವಿಸ್ ಮಾಡುವಾಗ ನಿಮಗೆ 9 ಇಯರ್ಸ್ ಮೆಡಲ್ ಸಿಕ್ಕಿದೆ.
9 ಇಯರ್ಸ್ ಮೆಡಲ್ ಸಿಕ್ಕಿದಷ್ಟೇ, ಬೇರೆ ಮೆಡಲಿಂತ ನನಗೆ ಸಿಕ್ಕಿಲ್ಲ ಅಷ್ಟೆ.
ಹಾಂ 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 ಹಾಂ, 9 ಇಯರ್ಸ್. ಹಾಂ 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 ಹಾಂ, ಈ ರೀತಿಯಾಗಿ.
ಹ್ಞೂ
ಓ ಸರ್, ಇವತ್ತಿನ ಜನ್ರೇಷನಿಗೆ ಕೇಂದ್ರ ಸರ್ಕಾರ ಸದ್ಯಕ್ಕೊಂದು ಹೊಸ ಯೋಜನೆಯನ್ನು ತಂದಿತು, ಅಗ್ನಿಪಥ್ ಅನ್ನುವಂತಹದ್ದು.
ಹ್ಞೂ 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 ಹ್ಞೂ
ಈ ಯೋಜನೆಗಳು ಬಂದಂತಹ ಸಂದರ್ಭದಲ್ಲಿ ಒಂದಿಷ್ಟು ವಿರೋಧಗಳು, ಒಂದಿಷ್ಟು ಅಪಸ್ವರಗಳೆಲ್ಲವೂ ನಾವು ಕೇಳಿದೆವು.
ಹ್ಞೂ
ಒಬ್ಬ ನೀವು ಯೋಧನಾಗಿ, ನಾನು ತುಂಬ ಯೋಧರಲ್ಲಿ ಪ್ರತಿ ಸಲ ಕೇಳುವಂತಹ ಪ್ರಶ್ನೆ ಇದು, ನಿಮ್ಮ ಅಭಿಪ್ರಾಯ ಎಂತ?
ಹ್ಞೂ
ಈ ಅಗ್ನಿಪಥ್ ಅನ್ನುವಂತಹದ್ದು ಒಳ್ಳೆಯ ಯೋಜನೆ ಅಥವಾ ಅದರಿಂದ ಏನಾದರೂ ಸಮಸ್ಯೆ ಇದೆಯಾ?
ಅಗ್ನಿಪಥ ಅಂತೇಳಿ ಈಗ ಶುರು ಮಾಡಿದ್ದಾರೆ, ಜಾಯ್ನ್ ಕೂಡ ಆಗ್ತಾ ಇದ್ದಾರೆ.
ಆಹಾ
ಆದರೆ ಅಷ್ಟೊಂದು ಪ್ರಯೋಜನ ಆಗಲಿಕ್ಕಿಲ್ವ ಅಂತ ನನ್ನ ಮನಸ್ಸು ಹೇಳುತ್ತೆ.
ಆಹಾ
ಅಂತ ಕೇವಲ 4 ವರ್ಷದಲ್ಲಿ ಇವರು ಟ್ರೈನಿಂಗ್ ಕೊಟ್ಟು ಮತ್ತು ಈ 4 ವರ್ಷದಲ್ಲಿ ನಂತರ ಇವ ಅಲ್ಲಿಂದ ಬಂದರೆ ಇವರು ಜಾಬ್ ಕೊಡಬೇಕಲ್ಲ, ಅದು ಏನು ಗ್ಯಾರಂಟಿ?
ಆಹಾ ಆ ಆಹಾ ಆಹಾ ಆಹಾ
4 ವರ್ಷದಲ್ಲಿ ಅವನಿಗೆ ಪೆನ್ಷನ್ ಇಲ್ಲ, ಆ ಕಡೆ ಬೇರೆ ಇದಕ್ಕೆ ಜಾಬ್ಗೆ ಜಾಯಿನ್ ಆಗಲಿಕ್ಕೂ ಆಗೋದಿಲ್ಲ, ಪೆನ್ಷನ್ ಇಲ್ಲ, ಮತ್ತು ಇವನಿಗೆ ಕೆಲಸವೂ ಸಿಗದಿದ್ದರೆ ಮತ್ತು ಇವನ ಗತಿ ಏನು?
ಆಹಾ ಆಹಾ
ಆದ ಕಾರಣ ಅಷ್ಟೊಂದು ನಾನು ಹೇಳ್ತೇನೆ, ಅಷ್ಟೊಂದು ಇದು ಪ್ರಯೋಜನ ಆಗೋದಿಲ್ಲ ಇದು.
ಆಹಾ ಅಗ್ನಿಪಥ್.
ಹ್ಞೂ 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 ಅಗ್ನಿಪಥ್.
ಒಟ್ಟಿನಲ್ಲಿ ಇವತ್ತಿನ ಯುವ ಜನತೆಗೆ ಮತ್ತೊಂದು ಇವತ್ತಿನ ಯುವಕರಿಗೆ ಯಾವ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಹ್ಞೂ ಹ್ಞೂ ಈಗಿನ ಯುವಕರು ಈಗ ಹೋಗುವುದು ಕಮ್ಮಿ, ಸ್ಟ್ರೆಂತ್ ಕಮ್ಮಿ ಇದೆ, ಆದರೆ ಹೋದರೆ ಅವರದ್ದೊಂದು ಲೈಫ್ ಸುಧಾರಿಸ್ಬೋದು.
ಹೌದು ಹೌದು.
ಒಳ್ಳೆ ಒಳ್ಳೆ ಇದು
ಹಾಂ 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 ಹಾಂ.
ಸೆಟ್ಟಾದವರಿಗೆ ಅಲ್ಲಿ ಹೋದನಂತೂ ಒಂದು 20-24 ವರ್ಷ ಸರ್ವಿಸ್ ಮಾಡಿದರೆ ಅವ್ರಿಗೊಂದು ಪೆನ್ಷನ್ ಆದರೂ ಸಿಗ್ತದಲ್ಲ, ಅದೊಂದು ಗ್ಯಾರಂಟಿ.
ಹೌದು. ಮತ್ತೊಂದು ತಾಯಿ ಭಾರತೀಯ ಸೇವೆ ಮಾಡುವಂತಹದ್ದು.
ತಾಯಿ ಭಾರತ ಮಾತೆ ಸೇವೆ ಮಾಡಿದೆ ಅಂತ ಅವರಿಗೊಂದು ಮನಸ್ಸಿನಲ್ಲಿ ಒಂದು ಖುಷಿ ಆಗ್ತದೆ.
ಹೌದು
ಆದ ಕಾರಣ ರಿಟೈರ್ ಆಗಿ ಬಂದರೂ ಕೂಡ ಅವನಿಗೆ ಈಗ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಎಲ್ಲ ಕೊಡ್ತಾರೆ, ಆ ಸಿಸ್ಟಮ್ ಉಂಟು.
ಹೌದು ಹೌದು
ಮತ್ತು ಕ್ಯಾಂಟೀನ್ ಫೆಸಿಲಿಟಿ ಅಂತ ಅದು ಕೊಡ್ತಾರೆ, ಮತ್ತು ಪೆನ್ಷನ್ ಇದೆಲ್ಲ ನೋಡುವಾಗ ಒಳ್ಳೆ ಡಿಸಿಪ್ಲಿನ್ ಅವರ ಇದರಲ್ಲಿ ಜೀವನದಲ್ಲಿ ಅಳವಡಿಸ್ಕೊಳ್ಬೋದು.
ಹೌದು ಹೌದು ಹೌದು.
ಆದ ಕಾರಣ ಒಳ್ಳೆಯದು.
ಸಮಯ ಪ್ರಜ್ಞೆ, ಶಿಸ್ತು ಅನ್ನುವಂತಹದ್ದೆಲ್ಲವೂ ಕೂಡ ಬೆಳೀತದೆ.
ಹೌದು, ಜೀವನದಲ್ಲಿ ಅದೊಂದು ಅವನಿಗೆ ಶಿಸ್ತಾಗಿ ಕಲಿತು ಬಿಟ್ಟರೆ ಮತ್ತು ಇಂಥೆಲ್ಲ ಪ್ರಯೋಜನ ಇರುವಾಗ ಹೋದರೆ ಒಂದೊಂದು ಲೈಫ್ ಆಗ್ತದೆ.
ಹಾಂ ಹಾಂ ಹಾಂ
ಹೋಗೋದು ಒಳ್ಳೆಯದು ಅಂತ ನಾನು ಹೇಳೋದು.
ಹಾಂ ಹಾಂ.
ಹ್ಞೂ
ಇಷ್ಟು ಹೊತ್ತು ತಾವು ತಮ್ಮ ಜೀವನದ ಅನುಭವಗಳು ಮತ್ತು ತಮ್ಮ ಸೈನ್ಯದ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ.
ಹೌದು ಹೌದು,
ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಆಯಿತು.
ಇದುವರೆಗೆ ದೇಶರಕ್ಷಣೆ ನಮ್ಮ ಹೊಣೆ 78ನೆಯ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ಎಲ್ಯಣ್ಣ ಮೂಲ್ಯ ಅವರಿಂದ ಸೇನಾ ಅನುಭವಗಳ ಮಾತುಕತೆಗಳನ್ನ ಕೇಳಿದಿರಿ. ಇನ್ನು ಮುಂದಿನ ಗುರುವಾರದ ಸಂಚಿಕೆಯಲ್ಲಿ ಹೊಸ ನಿವೃತ್ತ ಯೋಧರ ಅನುಭವದ ಮಾತುಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ದೇಶರಕ್ಷಣೆ ನಮ್ಮ ಹೊಣೆ ಈ ಸರಣಿ ಕಾರ್ಯಕ್ರಮದಲ್ಲಿ.